ನೋಡಿ, ಇದು ಆರ್ಯಭಟ, ಭಾರತದ ಮೊದಲ ಉಪಗ್ರಹ ಆರ್ಯಭಟ. ಇದು ನೀವೆಲ್ಲೇ ನೋಡಿದ್ರು ಇದೊಂದು ಅತ್ಯಂತ ವಿರಳವಾದ ಮಾದರಿ. ಯಾಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ಏಪ್ರಿಲ್ ಹತ್ತೊಂಬತ್ತರಂದು ನಾನು ಹೈಸ್ಕೂಲಲ್ಲಿದ್ದಾಗ ಆ ವೇಳೆಯಲ್ಲಿ ಅಂತರಿಕ್ಷಕ್ಕೆ ತೆರಳಿದ ಆರ್ಯಭಟ ಅದರ ಗಾತ್ರ ಇಷ್ಟೇ ಇದ್ದಿತ್ತು.
ಓಕೆ.
ನೋಡಿ, ಇವತ್ತು ನಿಜವಾದ ಆರ್ಯಭಟ ಅಂತರಿಕ್ಷದಲ್ಲಿಲ್ಲ, ಭೂ ವಾತಾವರಣವನ್ನ ಪ್ರವೇಶಿಸಿ ಉರಿದು ಬೂದಿ ಆಗೋಗ್ಬಿಟ್ಟಿದೆ. ಅವತ್ತಿನ ಪರಿಸ್ಥಿತಿನೇ ಬೇರೆ, ಇವತ್ತಿನ ಪರಿಸ್ಥಿತಿನೇ ಬೇರೆ.
ಹ್ಮ್
ಅವತ್ತು ನಮ್ಮ ದೇಶದಲ್ಲಿ ಒಂದು ಕೈಗಾರಿಕೆಗಳಾಗ್ಲಿ ಅಥವಾ ಇತರ ಆ, ಆ, ತಾಂತ್ರಿಕ ಆ, ಸಾಮರ್ಥ್ಯವಾಗಲಿ ಹೆಚ್ಚು ಇರಲಿಲ್ಲ ಅವತ್ತು.
ಹ್ಮ್
ಆದರೂ ಮೂರು ವರ್ಷಗಳ ಅವಧಿನಲ್ಲಿ, ಅದಕ್ಕೂ ಕಡಿಮೆ ಅವಧಿನಲ್ಲಿ ಈ ಆರ್ಯಭಟನ ನಿರ್ಮಾಣ ಮಾಡಿ ರಷ್ಯಾ ಅಂದ್ರೆ ಸೋವಿಯತ್ ರಷ್ಯಾ ಇಂದ ಅವತ್ತು ಉಡಾಯಿಸಲಾಯಿತು. ಆದರೆ ಈ ಇದಕ್ಕೆ ಒಂದು ಆ, ಇತಿಹಾಸನೇ ಇದೆ. ಯಾಕಂದ್ರೆ ಇದಕ್ಕೆ ಏನ್ ಹೆಸರಿಡ್ಬೇಕಪ್ಪ ಮೊದಲನೇ ಉಪಗ್ರಹಕ್ಕೆ ಅನ್ನೋದನ್ನ ಆ ಆ ಕಾಲದಲ್ಲಿ ಜಿಜ್ಞಾಸೆ ತುಂಬಾ ಇತ್ತು. ಮೂರು ಹೆಸರುಗಳನ್ನ ಸೂಚಿಸಲಾಯ್ತಂತೆ ನಮ್ಮ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಅವರಿಗೆ.
ಹ್ಮ್.
ಮೊದಲನೇದು ಮಿತ್ರ ಅನ್ನೋ ಒಂದು ಹೆಸರನ್ನ ಸೂಚಿಸಿದ್ರು. ಎರಡನೇ ಹೆಸರು ಅದಕ್ಕೆ ಜವಾಹರ್ ಅನ್ನೋದನ್ನ ಸೂಚಿಸಿದ್ರು. ಮೂರನೇದು ಆರ್ಯಭಟ ಅನ್ನೋ ಹೆಸರನ್ನ ಸೂಚಿಸಿದ್ರಂತೆ. ಆಗ ಮೂರು ಹೆಸರನ್ನು ಕೇಳಿಸ್ಕೊಂಡ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಅವರು ಆರ್ಯಭಟ ಈ ಹೆಸರಿನಲ್ಲೇ ಅದು ಹೋಗ್ಲಿ.